ಹೆಸರು ಬಂದು ಕೃಷ್ಣಾಚಾರ್ಯ ಅಂತ ಅವ್ರ ಹೆಸರು. ಎಲ್ಲರೂ ಅಪ್ಪ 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 ಅಂತ ಕರೆದಕ್ಕೆ ಅವರು ಅಪ್ಪ ಅವರು ಅಂತಲೇ ಪ್ರಸಿದ್ಧಿ ಆಗಿದ್ದು. ರಾಯರಿಗೆ ಅಂತರಂಗ ಭಕ್ತರು. ರಾಯರ ಬೃಂದಾವನಸ್ಥರಾಗಿ 140 ವರ್ಷದ ಮೇಲೆ ಇವರು ಹುಟ್ಟಿದ್ದು. ಆದರೂ ರಾಯರ ಬೃಂದಾವನ ಎದುರುಗಡೆ ನಿಂತು ಮಾತಾಡ್ತಾ ಇದ್ದರು ಅಂತ ಅಪರೋಕ್ಷ ಜ್ಞಾನಿಗಳು ಸರ್. ಇದು ಅವ್ರ ಕಾಲದಲ್ಲಿ ಅಪ್ಪ ಅವರಿಗೆ ಸಂಚಾರ, ಅಪ್ಪ ಅವರು ಬಹಳ ಸಂಚಾರ ಮಾಡ್ತಾ ಇದ್ದರು. ಅಪ್ಪ ಅವರು ಎಲ್ಲಿದ್ದರೆ ಅಲ್ಲಿ ಪರಿಮಳದ ವಾಸನೆ ಘಮ ಘಮ ಬರೋದಂತ. ಇದು ನಮ್ಗೆ ಇವತ್ತಿಗೂ ನಾವು ನೋಡಿ ಕೇಳಿವಲ್ಲ, ಅನ್ನೋದಲ್ಲ. ಅಪ್ಪ ಅವರು ಸಂಚಾರ ಮಾಡ್ತಾ ಹೋದಾಗ ಮೈಸೂರಿಗೆ ಹೋದರು. ಮೈಸೂರು ಹತ್ರ ಟೌನಲ್ಲಿ ಹತ್ರ ಒಂದು ದೊಡ್ಡ ಗಡಿಯಾರದ ಹತ್ರ ಒಂದು ಮನೆ ಸರ್, ಕಟ್ಟೆ ಮನೆ ಅಂತ. ಅಪ್ಪ ಅವ್ರು ಯಾವಾಗಲೂ ಹೋದ್ರೆ ಆ ಮನೆಗೆ ಇರೋರು. ಅಲ್ಲಿ ಇದ್ದಾಗ ಪರಿಮಳದ ವಾಸನೆ ಹಬ್ಬಿದ್ದು ಹಬ್ಬಿದಾಗ ಮೈಸೂರು ರಾಜನ ಹತ್ರ ಎಲ್ಲ ಹೋದ್ರೆ ಅರಮನೆಗೆಲ್ಲ ಬಂತ. ನಾವು ರಾಜನ ಹತ್ರ ಎಲ್ಲಿಂದ ಈ ವಾಸನೆ ನಾನು ಯಾವತ್ತೂ ನಾನು ನೋಡಿಲ್ಲ, ಹೆಂಗದ ಸರ್? ರಾಜ ಎನ್ಕ್ವೈರಿ ಮಾಡಿದ್ರೆ ಎಷ್ಟೊತ್ತು ಶುರು ಆಯ್ತು ಎನ್ಕ್ವೈರಿ ಆಯಿತು. ಭಟ್ರು ಬಂದರೆ, ಇಲ್ಲ ಸ್ವಾಮಿ, ಈ ಥರ ಇಬ್ರಾಹಿಂಪುರದಿಂದ ಒಬ್ಬರು ಆಚಾರ ಬಂದರೆ, ಅವ್ರು ಬಂದು ಈ ಥರ ಪರಿಮಳದ ವಾಸನೆ ಬರ್ತಾರೆ, ಎಲ್ಲಿದ್ದಾರೆ, ಇಂತಲ್ಲಿದ್ದಾರೆ ಎಲ್ಲ ಹೇಳಿದರು. ಮಾರನೇ ದಿನ ರಾಜರು ಮಾರುವೇಷದಿಂದ ಅಪ್ಪ ಅವರ ದರ್ಶನಕ್ಕೆ ಬೆಳಗಿನ ಜಾವ ಬಂದ್ರಂತ. ಅಪ್ಪ ಅವರು ಅನ್ಯಕ್ಕೆ ಕೂತಿದ್ರು. ಅವರು ಶಿಷ್ಯಂದ್ರಿಗೆ ಹೇಳಿದ್ರಂತ, ರಾಜರು ಮಾರುವೇಷದಿಂದ ಬಂದ್ರ ಅಪ್ಪ ಅವ್ರನ್ನ ರಾಜವರಿಯ ಸರಿ ಒಂದು ಸಣ್ಣ MLA ಬಂದ್ರೆ ನಾವು ಪೂರ್ಣ ಕುಂಬ ಹಿಡ್ಕೊಂಡು ಶರಣಾಮಿತ್ರ ಶರಣ ಅನ್ಕೊಂತ ಹೋಗ್ತೀವಿ. ಅವನಂತೂ ಮಹಾರಾಜ, ಅವ್ರನ್ನ ರಾಜಮರ್ಯಾದೆಯಿಂದ ಒಳಗಡೆ ಕರ್ಕೊಂಡ್ಬಂದ್ರಂತ. ರಾಜ ಹೇಳಿದಂತ, ಸ್ವಾಮಿ, ನಾನು ಬಂದಿದ್ದು ಸ್ವತಃ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಮ್ಮ ರಾಣಿಗೆ ಗೊತ್ತಿಲ್ಲ, ನಾವು ಅಷ್ಟು ರಹಸ್ಯವಾಗಿ ನಾವು ಬಂದೀವಿ, ನಿಮ್ಮ ದಿವ್ಯ ದೃಷ್ಟಿಗೆ ಗೊತ್ತಾಯ್ತಂದ್ರೆ ತಾವ್ಯಾರ ಮಹಾನುಭಾವರು. ಹಿಂಗೆ ಒಬ್ರಿಗೂ ಪರಿಚಯ ಆಯಿತು, ಅರಮನೆಗೆ ಹೋಗೋದು ಬರೋದು ವಹಿವಾಟ ಜಾಸ್ತಿ ಆಯಿತು. ಆದಾಗ ಒಂದು ದಿನ ರಾಜನ ಸಮಸ್ಯೆ, ಈಗ ನಾವೇ ಇದೀವಿ ಸರ್, ಈಗ ನಾವು ಆರಾಮಿದ್ದ ತಕ್ಷಣ ನಾವೇನಂತೀವಿ, ಯಾವ ಜನ್ಮದಾಗ ಏನು ಪುಣ್ಯ ಮಾಡಿವಪ್ಪ, ಈ ಜನ್ಮದಾಗ ಭಗವಂತನ ದಯದಿಂದ ಆರಾಮಿದ್ದೀವಿ, ಲೋಕ ರೂಢಿ ಮಾತು. ಅವ್ನು ರಾಜ ಆಗ್ಬೇಕಾದ್ರೆ ಅವನೇನೋ ಇನ್ನೊಂದು ಮಹತ್ ಕಾರ್ಯ ಪುಣ್ಯದ ಕಾರ್ಯ ಮಾಡಿರಲೇಬೇಕಲ್ಲ. ಅವಾಗ ನಾನು ಹಿಂದಿನ ಜನ್ಮದ ವೃತ್ತಾಂತ ಬೇಕು ಅಂತ ಅಪ್ಪ ಅವರಲ್ಲಿ ಪ್ರಾರ್ಥನೆ ಮಾಡಿದ್ರಂತ. ಅವಾಗ ಅಪ್ಪ ಅವ್ರು ಹೇಳಿದಂತ, ರಾಜ, ನೀ ಹಿಂದಿನ ಜನ್ಮದಲ್ಲಿ ತಿರುಮಲ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಿದ್ದೆ, ಏನೇನು ಕೆಲಸ? ದಿನಾ ದೇವರಿಗೆ ಹೂವು ತುಳಸಿ ತಂದು ಕೊಡಬೇಕು, ಅವ್ರು ತೆಗೆದಿರ್ತಕ್ಕಂಥ ಸ್ವಾಮಿ ಮೈ ಮೇಲೆ ನಿರ್ಮಾಲ್ಯ ತಗೊಂಡು ಸರೋವರದಲ್ಲಿ ಹಾಕಬೇಕು, ಇದು ನಿತ್ಯ ಜೀವನ. ಅವ್ರು ಕೊಟ್ಟಿದ್ದ ತಗೊಂಡು ಜೀವನ ಮಾಡಬೇಕು, ಹಾಗೆ ನಡೀತಾ ಇತ್ತು ಅವ್ರ ಜೀವನ. ಒಂದು ದಿನ ಸ್ವಾಮಿ ಮೈ ಮೇಲೆ ನಿರ್ಮಾಲ್ಯ ತೆಗೆದಾಗ ಸ್ವಾಮಿ ಕೈಯಲ್ಲಿರ್ತಕ್ಕಂಥ ರಾಜಮುದ್ರಿಕೆ ಉಂಗುರ ಅದ್ರಾಗ ಬಂದ ನಿರ್ಮಾಲ್ಯದಾಗ ಪಾಪ ಅರ್ಚಕರಿಗೆ ಗೊತ್ತಿಲ್ಲ, ತಂದು ಹೊರಗಡೆ ಇಟ್ಟರೆ ತಗೊಂಡು ಸರೋವರದಲ್ಲಿ ಹಾಕಪ್ಪ ಅಂದ್ರೆ ಅಂತ. ಅವ್ರಿಗೆ ಒಂದು ಅಭ್ಯಾಸ, ಪ್ರತಿನಿತ್ಯ ಹೂವಿನ ಕಣ್ಣಿಗೆ ಹಚ್ಕೊಂಡು ಸರೋವರದಲ್ಲಿ ಹಾಕೋ ಅಭ್ಯಾಸ. ಹಂಗೆ ಕಣ್ಣಿಗೆ ಹಚ್ಕೊಂಡು ಬರ್ತಾ ಇದ್ರೆ ಆ ಉಂಗುರ ನೋಡಿದ್ರು ಸರ್, ರಾಜಮುದ್ರಿಕೆ ಉಂಗುರ ನೋಡ್ಲಕ್ಕೆ ಭಾಳ ಚಂದನೇ ಇರ್ತದ, ಎಷ್ಟು ಚಂದದಲ್ಲ ಅಂತ ಒಂದು ಕ್ಷಣ ತಾವು ಧಾರಣೆ ಮಾಡಿದ್ರಂತ. ಅಯ್ಯೋ ಭಗವಂತಂದ ನಾನು ಇಡಬಾರ್ದು, ಅಪರಾಧ ಆಯ್ತಲ್ಲ ಅಂತ ತಂದು ವಾಪಸ್ ಕೊಟ್ರಂತ. ಆ ಒಂದು ಕ್ಷಣ ನೀ ರಾಜಮುದ್ರಿಕೆ ಉಂಗುರ ಇಟ್ಟಿದ್ದಕ್ಕೆ ಈ ಜನ್ಮದಾಗ ನೀ ರಾಜ. ಅವಾಗ ಅವ್ರು ಕೇಳಿದಂತ, ಸ್ವಾಮಿ ನಾನು ನಿಮಗೆ ಏನು ಕೊಡಲಿ ಅಂತ ಕೇಳಿದಾಗ ಅವಾಗ ಅಪ್ಪ ಅವ್ರು ಇದೇ ಹೇಳಿದ್ರು, ಭಗವಂತ ನನಗೆ ಎಲ್ಲ ಕೊಟ್ಟನಪ್ಪ, ನೀ ಏನು ಕೊಡು? ಇಲ್ಲ ಸ್ವಾಮಿ, ನನ್ನಿಂದ ಏನು ಕೇಳ್ರಿ ಅಂದಾಗ, ಹಾಗಾದ್ರೆ ಒಂದು ಕೆಲಸ ಮಾಡಿ, ನಿನ್ನ ಅರಮನೆ ಈಶಾನ್ಯ ದಿಕ್ಕು ಜಾಗದಲ್ಲಿ ಪಟ್ಟದ ಆನೆ ಕಾಣ್ತಾ ಇದೆ, ಆ ಆನೆ ಕಟ್ಟ ಜಾಗದಲ್ಲಿ ನಮ್ಮ ಸ್ವಾಮಿ ಇದ್ದನ್ನ ಕೊಡೋಣ ಅಂತ. ಅದೇ ಸ್ವಾಮಿನೇ ಈ ಪಂಚಮುಖಿ ಪ್ರಾಣ. ಅದಕ್ಕೆ ಐದು ಮುಖ ಇದೆ. ಪೂರ್ವದಲ್ಲಿ ಇಲ್ಲಿ ಪ್ರಾಣದೇವರು, ದಕ್ಷಿಣದಲ್ಲಿ ಈ ಕಡೆ ಭಾಗದಲ್ಲಿ ಅಂದ್ರೆ ಇಲ್ಲಿ ಕಾಣುತ್ತಾರೆ, ಇಲ್ಲಿ ನರಸಿಂಹದೇವರು, ಇದರ ಹಿಂಭಾಗದಲ್ಲಿ ಗರುಡದೇವರು, ಇಲ್ಲಿ ಗರುಡದೇವರು, ಇದು ಪ್ರಾಣದೇವರ ಬಾಲ. ಉತ್ತರಕ್ಕೆ ಇಲ್ಲಿ ಶೂಕರ ವರಹಾದೇವರು, ಇಲ್ಲಿಗಿನ್ನ ನಿಮ್ಗೆ ಇಲ್ಲಿ ವರಹಾದೇವರು ಚೆನ್ನಾಗಿ ಕಾಣ್ತಾ. ಪೂರ್ವ ಮೇಲ್ಗಡೆ ಹ್ಯಾನ ಹೈಗಿರಿದೇವರು, ಕೆಳಗಡೆ ರಾವಣ ನಮಗ ಅಕ್ಷಯ ಕುಮಾರನ ಸಂಹಾರ ಮಾಡ್ತಾ ಇರೋದು.
ಮುಂಬಡಿ ಕೃಷ್ಣ ಇರಬೇಕು, ಅದು ಮೈಸೂರು ಅರಮನೆಯಲ್ಲಿ ಅಪ್ಪ ಅವರಿಗೆ ಲಭ್ಯವಾಗಿದ್ದು. ಆಯಿತು, ಅಪ್ಪ ಅವರು ತಂದರು, ಪೂಜೆ ಮಾಡ್ತಾಯಿದ್ರು. ರಾಜನಿಗೆ ಅಲ್ಲಿ ಒಂದು ಮತ್ತೆ ಪ್ರಶ್ನೆ ಒಂದು ಬರ್ಬೇಕಲ್ಲ, ಇದು ಇಲ್ಲಿಗೆ ಹೇಗೆ ಬಂತು, ಯಾರು ತಂದಿಟ್ರು, ಮತ್ತೆ ಒಂದು ಪ್ರಶ್ನೆ ಬಂತು. ಅವಾಗ ಅಪ್ಪ ಅವ್ರು ಹೇಳಿದಂತ, ರಾಜ, ಇದು ಪಾಂಡವರು 12 ವರ್ಷ ವನವಾಸದಲ್ಲಿ ಇರೋಕಾದ್ರೆ ಪೂಜೆ ಮಾಡಿರ್ತಕ್ಕಂಥ ವಿಗ್ರಹ ಇದು. 12 ವರ್ಷ ಆದಮೇಲೆ ಒಂದು ವರ್ಷ ಅಜ್ಞಾತವಾಸಕ್ಕೆ ಹೋಗ್ಬೇಕಾಯ್ತು. ನಾವಿರೋದೇ ಕಷ್ಟ, ಈ ಭಗವಂತನ ಇಟ್ಕೊಂಡು ಪೂಜೆ ಮಾಡೋದು ಅದು ಗೊತ್ತಾಗ್ತದೆ, ಏನು ಮಾಡ್ಬೇಕಂದ್ರೆ ಒಂದು ಶಾಸ್ತ್ರ ಅದ, ಪ್ರತಿನಿತ್ಯ ಪೂಜೆ ಇಲ್ಲ ಅಂದರೆ ಭೂಗರ್ಭದಿಂದ ಅದು ಸಾನ್ನಿಧ್ಯ ಹಾಗೆ ಇರ್ತಂತ ಅದನ್ನು ಭೂಗರ್ಭದಲ್ಲಿಟ್ಟರು. ಕ್ರಮೇಣವಾಗಿ ವಿರಾಟ ರಾಜ ವಿರಾಟ ಪರ್ವ ಅದು ಯುದ್ಧ ಎಲ್ಲ ನಡೆದಿತ್ತು, ಅದು ಅಲ್ಲಿಗೆ ಆಗೋಯ್ತು. ಈಗ ನಿನ್ನ ಅರಮನೆ ಇದ್ರಾಗ ಬಂದಲ್ಲಪ್ಪ, ಈಗ ನಾವು ತೊಗೊಂಡು ಬರ್ತಾ ಇದ್ವಿ, ಅಪ್ಪ ಅವ್ರು ತೊಗೊಂಡ್ರು ವಂಶ ಪಾರಂಪರ್ಯವಾಗಿ ಅದನ್ನು ನಾವು ಪೂಜೆ ಮಾಡ್ಕೊಂಡು ಭಾಗ್ಯ ಬಂತು. ಬೆಳಿಗ್ಗೆ ಮೊದಲು ಅಭಿಷೇಕ ಎಲ್ಲ ಆಯ್ತು ಈಗ.